ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವೀಡಿಯೋದಲ್ಲಿ 2 ದಿನದ ವ್ಲಾಗನ್ನು ನಾನು ಒಟ್ಟಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಸ್ವಲ್ಪ ಕೆಲಸಗಳೆಲ್ಲ ಬೇಗನೆ ಮುಗೀತು. ಸೊ ಕ್ಲೀನಿಂಗ್ ಎಲ್ಲ ಮುಗಿಸಿ ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟ್ ಪೂಜೆ ಎಲ್ಲ ಬಾಕಿ ಇದೆ. ಹಾಗೆ ಇವತ್ತು ಒಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಕೆಲವೊಂದಷ್ಟು ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಕೆಲವೊಂದು ವಿಷಯಗಳ ಬಗ್ಗೆ ನಾನು ನಿಮ್ಮ ಜೊತೆ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇವಾಗ ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗೋಕ್ಕೆ ಬಂದಿದ್ದೀನಿ. ಇವತ್ತು ಎಲ್ಲೂ ಹೋಗೋ ಪ್ಲ್ಯಾನ್ ಇಲ್ಲ, ಬಟ್ ಆದರೂ ಕೂಡ ರೆಡಿ ಆಗ್ತಾಯಿದ್ದೀನಿ. ಯಾಕೆಂದರೆ ಕೆಲವೊಬ್ಬರು ಇಗ್ನೋರ್ ಮಾಡ್ತೀರಾ, ಕೆಲವೊಬ್ಬರು ಏನು ಅನ್ಕೊತಾರೆ ಅಂದರೆ ನಾವೆಲ್ಲಿಗೆ ಹೋಗಬೇಕು ಬಿಡು, ಮನೇಲೇ ಇರ್ತೀವಲ್ವ, ಏನಕ್ಕೆ ರೆಡಿ ಆಗೋದು ಅಂತ ಹೇಳಿ ಜಸ್ಟ್ ಹಾಗೇ ಇಗ್ನೋರ್ ಮಾಡಿಬಿಡ್ತೀರ. ಸೊ ಪ್ಲೀಸ್ ದಯವಿಟ್ಟು ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಇದು ನಮ್ಮನ್ನು ನಾವು ಇಗ್ನೋರ್ ಮಾಡೋ ರೀತಿ ಆಗುತ್ತೆ. ಸೊ ನಾವು ಮನೇಲಿದ್ರೂ ಕೂಡ ಒಳ್ಳೊಳ್ಳೆ ಬಟ್ಟೆಗಳನ್ನೇ ಹಾಕೋಬೇಕು, ಒಳ್ಳೊಳ್ಳೆ ಫೌಂಡೇಶನ್ ಕ್ರೀಮ್ಗಳು ಇದನ್ನೇ ಹಾಕೋಬೇಕು ಅಂತ ಏನಿಲ್ಲ. ಜಸ್ಟ್ ನಮ್ಮ ಹತ್ರ ಯಾವ ಬಟ್ಟೆಗಳಿದೆ ಅದನ್ನೇ ವೇರ್ ಮಾಡಿಕೊಂಡು ಕ್ಲೀನಾಗಿ ತಲೆ ಎಲ್ಲ ಬಾಚ್ಕೊಂಡು ಜಸ್ಟ್ ಒಂದು ಕ್ರೀಮ್ ಹಾಕಿ ಹಣೆಗೆ ಹಚ್ಚಿದ್ರೆ ಸಾಕು, ನಾವು ಚೆನ್ನಾಗೇ ಕಾಣ್ತೀವಿ ಅಲ್ವಾ. ಸೊ ಮನೇಲಿದ್ದೀವಿ ಅಂತ ಹೇಳಿ ನಾವು ಇಗ್ನೋರ್ ಮಾಡ್ದೇ ಈ ರೀತಿ ನಾವು ಚೆನ್ನಾಗಿ ರೆಡಿ ಆಗಿರೋದ್ರಿಂದ ನಮ್ಮ ಕಾನ್ಫಿಡೆಂಟ್ ಲೆವೆಲ್ ಇನ್ಕ್ರೀಸ್ ಆಗೋದಂತೂ ಖಂಡಿತ. ನಮ್ಮನ್ನು ನಾವು ಕನ್ನಡಿಯಲ್ಲಿ ನೋಡಿಕೊಂಡಾಗ ಏನೋ ಒಂಥರ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಪ್ರತಿದಿನ ನಮ್ಮನ್ನು ನಾವು ಇಗ್ನೋರ್ ಮಾಡ್ದೇ ಸ್ವಲ್ಪ ನಮಗೋಸ್ಕರ ನಾವು ಟೈಮ್ ತಗೊಂಡು ರೆಡಿ ಆಗೋದ್ರಿಂದ, ಅಂದರೆ ನಮಗೆ ತೃಪ್ತಿ ಆಗೋ ಥರ, ನಮಗೆ ಖುಷಿ ಕೊಡೋ ಥರ ನಾವು ರೆಡಿ ಆಗಬೇಕು ಅಷ್ಟೇ. ಸೊ ಇದರಿಂದ ನಮ್ಮ ಹಸ್ಬೆಂಡ್ ಇರ್ಬೋದು, ಮಕ್ಕಳಾಗಿರ್ಬೋದು, ನಮ್ಮನ್ನು ನೋಡಿದಾಗ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಹಾಗೆ ನಮ್ಮನ್ನು ನಾವು ಕನ್ನಡಿಯಲ್ಲಿ ನೋಡಿಕೊಂಡಾಗ ಒಂದು ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಬೇಕಾದರೆ ಒಂದ್ಸರಿ ಟ್ರೈ ಮಾಡಿ. ನಮ್ಮನ್ನು ನಾವು ರೆಡಿಯಾಗಿದ್ದ ದಿವಸ ನಮ್ಮ ಒಂದು ಕಾನ್ಫಿಡೆಂಟ್ ಲೆವೆಲ್ ಚೆನ್ನಾಗೇ ಇರುತ್ತೆ. ಹಾಗೆಯೇ ಯಾವುದೇ ಒಂದು ಕೆಲಸಗಳನ್ನ ಮಾಡಿದ್ರೂ ಉತ್ಸಾಹದಿಂದ ಮಾಡಿರ್ತೀವಿ ಆ ದಿವಸ ಎಲ್ಲ. ಬಟ್ ಕೆಲವೊಂದು ದಿವಸ ನಾವು ಇಗ್ನೋರ್ ಮಾಡಿ ಏನೋ ಒಂಥರ ಡಲ್ಲಾಗಿ ಇದ್ದ ದಿವಸ ಅಂತೂ ಯಾವ ಕೆಲಸಗಳು ಕೂಡ ಮುಗಿಯಲ್ಲ. ಹಾಗೆಯೇ ನಾವು ಅಂದ್ಕೊಂಡಿದ್ದನ್ನು ಕೂಡ ನಾವು ಖುಷಿಯಾಗಿ ನಾವು ಮಾಡಲಿಕ್ಕೂ ಕೂಡ ಸಾಧ್ಯ ಆಗಲ್ಲ. ಆ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಇವಾಗ ಲೈಫಲ್ಲಿ ಸ್ವಲ್ಪ ಚೇಂಜಸ್ ಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಮ್ಮನ್ನು ನಾವು ಇಗ್ನೋರ್ ಮಾಡ್ದೇ ನಮ್ಮ ಆರೋಗ್ಯದ ಕಡೆಯೂ ಗಮನ ಕೊಟ್ಕೊಂಡು, ಹಾಗೆ ಮನೆಯವ್ರ ಕಡೆಯೂ ಕೂಡ ಗಮನ ಕೊಟ್ಕೊಂಡು ನಮ್ಮನ್ನು ನಾವು ಸ್ಟ್ಯಾಂಡ್ ತೊಗೋಬೇಕಾಗತ್ತೆ. ಆದಷ್ಟು ಮನೇಲಿ ಎಲ್ಲ ಕೆಲಸಗಳನ್ನ ಬೇಗ ಮುಗಿಸಿ ನಿಮ್ಮನ್ನು ನೀವು ಕೇರ್ ತಗೊಂಡು ಈ ರೀತಿ ಖುಷಿ ಖುಷಿಯಾಗಿರೋಕ್ಕೆ ಟ್ರೈ ಮಾಡಿ.
ನಿಮಗೆ ಯಾವುದಾದ್ರೂ ಹಾಬೀಸ್ಗಳಿದ್ದರೆ, ಅಂದರೆ ಟೈಲರಿಂಗ್ ಆಗಿರ್ಬೋದು ಅಥವಾ ಕ್ರಾಫ್ಟ್ ವರ್ಕ್ಸ್ಗಳಾಗಿರ್ಬೋದು ಅಥವಾ ಕುಚ್ಚು ಹಾಕಿರ್ಬೋದು, ಈ ಡ್ರಾಯಿಂಗ್, ಈ ಥರ ಕೆಲವೊಬ್ಬರಿಗೆ ಲೇಡೀಸ್ಗಳಿಗೆ ತುಂಬಾ ಒಳ್ಳೆ ಟ್ಯಾಲೆಂಟ್ಗಳಿರುತ್ತೆ. ಅದನ್ನು ದಯವಿಟ್ಟು ಸ್ಟಾಪ್ ಮಾಡ್ದೇನೆ ನಿಮ್ಮ ಒಂದು ಲೀಸರ್ ಟೈಮಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮಗೇನಾದರೂ ಸ್ಟಿಚಿಂಗ್ ಬರ್ತಾಯಿದ್ರೆ ಖಂಡಿತ ಮನೇಲೇ ಕುತ್ಕೊಂಡು ಸ್ಟಿಚಿಂಗ್ ಮಾಡಿ. ಹಾಗೆಯೇ ಕುಚ್ಚು ಏನಾದರೂ ಹಾಕ್ಲಿಕ್ಕೆ ಬರ್ತಿದ್ರೆ ಫಾಲ್ಸ್ಗಳು, ಈ ಥರ ಸುಮಾರು ದಾರಿಗಳಿದೆ ಹೆಣ್ಮಕ್ಳಿಗೆ. ಇವಾಗಂತೂ ಮದುವೆಗಳಿಗೆ ಸಾಕಷ್ಟು ಜನ ಕುಚ್ಚು ಹಾಕ್ಸ್ಕೊಳ್ಳೋದಿರ್ಬೋದು, ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಳ್ಳೋದಿರ್ಬೋದು, ವರ್ಕ್ ಮಾಡಿಸ್ಕೊಳ್ಳೋದಿರ್ಬೋದು, ಇದಕ್ಕೆಲ್ಲ ಸ್ವಲ್ಪ ಬೇಡಿಕೆ ಜಾಸ್ತಿ ಇದೆ. ಹಂಗಾಗಿ ನೀವು ಇದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರೆ ಮನೇಲೇ ಕೂತ್ಕೊಂಡು ನಾವು ನಮಗೆ ಖರ್ಚಿಗೆ ಆಗುವಂದಷ್ಟು ಅಮೌಂಟ್ಗಳನ್ನ ಕೂಡ ನಾವು ಮಾಡ್ಕೋಬೋದು ಇದರಿಂದ. ಸೊ ನಾನು ಹೇಳೋಕ್ಕೆ ಹೊರಟಿರೋದು ಏನಂದರೆ, ಸೊ ಹೆಂಗಸ್ರಿಗೆ ಯಾವಾಗಲೂ ಅಡುಗೆ ಮನೆಗೆ ಸೀಮಿತ ಆಗಿ ಸೊ ಇದೇ ಲೈಫು ಅನ್ನೋ ಥರ ಸ್ಟಿಕ್ ಆನ್ ಆಗೋದಕ್ಕಿಂತ ಕೆಲವೊಂದಷ್ಟು ನಮ್ಮ ಹತ್ರ ಇರೋ ಒಂದಷ್ಟು ಟ್ಯಾಲೆಂಟ್ಗಳನ್ನ ಉಪಯೋಗಿಸ್ಕೊಂಡು ಈ ರೀತಿ ನಾವು ಎರ್ನ್ ಕೂಡ ಮಾಡ್ಬೋದು ಮನೆಯಲ್ಲೇ ಕೂತ್ಕೊಂಡು. ಹೊಲಿಯೋಕ್ಕೆ ಕೂತ್ಕೊಂಡ್ರೆ ಎಷ್ಟು ಬ್ಲೌಸಾರ ಹೊಲ್ದ್ಬಿಡ್ಬೋದು. ಅಕಸ್ಮಾತ್ ಏನಾದರೂ ಒಂದ್ಸರಿ ನಾವು ಅದು ಇಂಟ್ರೆಸ್ಟೇ ಬರೋದಿಲ್ಲ ಕೂತ್ಕೊಳ್ಳಿಕ್ಕೆ. ಅಕಸ್ಮಾತ್ ಹೀಗೇನೆ ಹೊಲಿತಾ ಇದ್ದರೆ ಹೊಲಿತಾ ಇದ್ಬಿಡ್ಬೋದು, ಎಷ್ಟು ಬ್ಲೌಸ್ ಆದರೂ ಹೊಲ್ದಾಕ್ಬಿಡ್ಬೋದು. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ನಾವು ಎಷ್ಟೊಂದು ಬ್ಲೌಸ್ಗಳಿರುತ್ತೆ ಸ್ಟಿಚ್ ಮಾಡಬೇಕು ಅಂತ, ಬಟ್ ಟೈಮೇ ಆಗೋದಿಲ್ಲ. ಟೈಮ್ ಆಗೋದಕ್ಕಿಂತ ಹೆಚ್ಚಾಗಿ ಕೆಲವೊಮ್ಮೆ ಇಂಟ್ರೆಸ್ಟೇ ಬರೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಕೆಲವೊಂದು ಸರಿ ನಾವು ಇಂಟ್ರೆಸ್ಟ್ ತಗೊಂಡು ಹೊಲಿಯೋಕ್ಕೆ ಶುರು ಮಾಡಿಬಿಟ್ಟಿದ್ರೆ ಎಷ್ಟು ಬ್ಲೌಸ್ಗಳಾದರೂ ಹೊಲಿದ್ಬಿಡ್ತೀವಿ. ಎಷ್ಟೇ ಕೆಲಸಗಳಿದ್ರೂ ಹೊಲಿಯೋಕ್ಕೆ ಶುರು ಮಾಡಿಬಿಟ್ಟಿರ್ತೀನಿ. ಒಂದೊಂದು ಸರಿ ಕುಕ್ಕರ್ ಇಟ್ಬಿಟ್ಟು ಬಂದೆಲ್ಲ ಹೊಲಿತಾ ಇರ್ತೀನಿ, ಆ ಥರ ಇರುತ್ತೆ. ಬಟ್ ಕೆಲವೊಂದು ಸರಿ ಜಾಸ್ತಿ ಕೆಲಸ ಇಲ್ಲದೇ ಇದ್ರೂ ಕೂಡ ಆವಾಗ ಜಾಸ್ತಿ ಬ್ಲೌಸ್ಗಳನ್ನ ಹೊಲಿಯೋಕ್ಕೆ ಆಗೋದಿಲ್ಲ, ಇಂಟ್ರೆಸ್ಟೇ ಬರೋದಿಲ್ಲ ಕೆಲವೊಮ್ಮೆ, ಆ ಥರ ಕೂಡ ಆಗ್ತಾ ಇರುತ್ತೆ. ಸೊ ಆದಷ್ಟು ನಮ್ಮ ಮಿಷಿನ್ಗಳನ್ನ ಖಾಲಿ ಇಟ್ಕೊಬೇಕು. ಅಕಸ್ಮಾತ್ ನನಗೆ ಏನಂದರೆ ಮಿಷಿನ್ ಮೇಲೆ ಏನಾದರೂ ಇಟ್ಬಿಟ್ಟಿದ್ರೆ, ಸೊ ಲೈಕ್ ಬ್ಲೌಸಸ್ಗಳು, ಸ್ಯಾರೀಸ್ಗಳು ಎಲ್ಲ ಅಲ್ಲೇ ಒಂಥರ ಡಂಪ್ ಮಾಡಿಬಿಟ್ಟಿದ್ರಂತೂ ನನಗೆ ಇಂಟ್ರೆಸ್ಟೇ ಬರೋದಿಲ್ಲ. ಸೊ ಹಾಗಾಗಿ ಮಿಷಿನ್ನ ಆದಷ್ಟು ಫ್ರೀಯಾಗಿ ಬಿಟ್ಕೊಂಡು ದಾರ ಎಲ್ಲ ಹಾಕಿ ರೆಡಿ ಇತ್ತು ಅಂದ್ರೇ ನಮಗೆ ಒಂಥರ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಬೇಗ ಬೇಗನೆ ಹೋಗಿ ಯಾವ್ದು ಬೇಕೋ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಬಿಡ್ಬೋದು. ಸೊ ಆದಷ್ಟು ನೈಟೇ ಕಟ್ ಮಾಡಿ ಇಟ್ಕೊಂಬಿಟ್ರೆ ಆದಷ್ಟು ಒಳ್ಳೆಯದು. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಸೊ ಇವತ್ತು ನಮ್ಮ ಓರ್ಗಿತ್ತಿ ಮನೇಲಿ ಜಾತ್ರೆ ಐತೆ, ಕೌಮಾರಮ್ಮನ ಜಾತ್ರೆ ಅಂತ ಹೇಳಿ ನಂಜನಗೂಡು ಸೈಡು ಕಣೇನೂರು ಅಂತ ಬರುತ್ತೆ, ಅಲ್ಲಿ ಜಾತ್ರೆ ಆಗುವಂಥದ್ದು. ಸೊ ಹಾಗೆ ನಾನು ಮತ್ತು ನನ್ನ ತಂಗಿ ಇಬ್ಬರೇ ಹೊರಟಿದ್ದೀವಿ ಇವತ್ತು. ಆ್ಯಕ್ಚುಲಿ ಸತೀಶ್ ಅವ್ರಿಗೆ ಫುಲ್ ಆಡಿಟ್ ಕೆಲಸ ಎಲ್ಲ ಇದ್ದಿದ್ದರಿಂದ ಸೊ ನೀವೇ ಹೋಗಿ ಬನ್ನಿ ಅಂತ ಹೇಳಿದರು. ಸೊ ಹಂಗಾಗಿ ಇವತ್ತು ಕಾರಲ್ಲಿ ಹೋಗ್ತಾ ಇಲ್ಲ, ಬಸ್ಸಲ್ಲೇ ಹೋಗ್ತಾ ಇದ್ವಿ.
ಆ್ಯಕ್ಚುಲಿ ನಾವು ತಿಂಡಿ ಎಲ್ಲ ಮುಗಿಸಿ ಒಂದು 12 ಓ ಕ್ಲಾಕ್ಗೆ ಹೊರಟಿದ್ದು. ಸೊ ಬರೋವರೆಗೆ ಆಲ್ರೆಡಿ 4 ಓ ಕ್ಲಾಕ್ ಆಗಿತ್ತು. ಸೊ ಹಂಗಾಗಿ ಅಲ್ಲೇ ನಮ್ಮ ಓರ್ಗಿತಿ ಮನೆಯೆಲ್ಲ ಊಟ ಎಲ್ಲ ಹಾಕಿದ್ರು. ಸೊ ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ಸೊ ಸಂಜೆ ಆಗಿತ್ತು. ಹಾಗೆ ಅಪ್ಪ ಅಮ್ಮ ಕೂಡ ಆ ಕಡೆಯಿಂದ ಬರ್ತೀವಿ ಅಂತ ಹೇಳಿದರು. ಆ್ಯಕ್ಚುಲಿ ನಮ್ಮ ಓರ್ಗಿತಿ ಊರು ಅಂದರೆ ಕಣೆನೂರು ನಮ್ಮ ಊರ ಪಕ್ಕದಲ್ಲೇ ಇರುವಂಥದ್ದು. ಸೊ ಹಂಗಾಗಿ ಅಪ್ಪ ಅಮ್ಮ ಎಲ್ಲ ಆ ಕಡೆಯಿಂದನೇ ಬರ್ತೀವಿ, ಸಂಜೆ ಮನೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಹಾಗೆ ಅಲ್ಲಿ ಒಂದಷ್ಟು ಹೊತ್ತು ಊಟ ಎಲ್ಲ ಮುಗಿಸಿ ಎಲ್ಲರ ಜೊತೆ ಮಾತಾಡ್ತಾ ಕೂತಿದ್ವಿ. ಹಾಗೆಯೇ ಒಂದಷ್ಟು ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಅಂಗಡಿ ಕಡೆಗೆ ಹೋದ್ವಿ. ತುಂಬ ಅಂಗಡಿಗಳ ಸಾಲುಗಳನ್ನು ಹಾಕಿದರು. ಈ ಜಾತ್ರೆ ಅಂದ್ರೇ ಹಾಗೆ ಅಲ್ವಾ, ನನಗೊಂಥರ ಇಷ್ಟ ಆಗುತ್ತೆ ಈ ಥರ ಜಾತ್ರೆಯಲ್ಲಿ ಶಾಪಿಂಗ್ ಮಾಡೋಂಥದ್ದು. ಸತೀಶ್ ಅವ್ರಿಗೆ ಆಗಲ್ಲ ಈ ರೀತಿ ಜಾತ್ರೆಗಳಲ್ಲಿ ಅದು ಇದು ಹುಡುಕ್ತಾ ನಿಂತ್ಕೊಳ್ಳೋದಂತ ಅವ್ರಿಗೆ ಆಗೋದೇ ಇಲ್ಲ. ಸೊ ಹೋಗಿ ಶಾಪಲ್ಲಿ ಹೋಗಿ ತಗೋಬೋದಲ್ವ, ಏನಕ್ಕಿಷ್ಟೆಲ್ಲ ಓಡಾಡ್ತೀಯಾ ಜಾತ್ರೆ ತುಂಬ ಅಂತ ಹೇಳ್ತಿರ್ತಾರೆ. ಬಟ್ ನನಗೆ ಏನಂದರೆ ಈ ಜಾತ್ರೆಯಲ್ಲಿ ಶಾಪಿಂಗ್ ಮಾಡೋದಂದರೆ ತುಂಬಾ ಇಷ್ಟ. ಈ ಅಂಗಡಿಗಳಲ್ಲಿ ಒಂದೊಂದು ಕೇಳ್ತಾರೆ, ಏನು ಬೇಕು ಅಂತಾರೆ, ಅದನ್ನು ತೆಗೆದು ತೋರಿಸ್ತಾರೆ. ಬಟ್ ಇಲ್ಲೊಂಥರ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಎಷ್ಟು ಖುಷಿ ಆಗುತ್ತಲ್ವ ಈ ರೀತಿ ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಎಷ್ಟು ಚೆಂದ ಇದೆ ಅಂತ ಹೇಳಿ. ಒಂದಕ್ಕಿಂತ ಒಂದು ಇಯರಿಂಗ್ಸ್ ಎಲ್ಲ ಚೆನ್ನಾಗಿತ್ತು. ಹಾಗೆ ಬಳೆಗಳು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಯಾವುದನ್ನು ತಗೊಳ್ಳೋಣ ಯಾವ್ದು ಬಿಡೋಣ ಅನ್ನೋಷ್ಟು ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಒಂದು ಬಳೆ ಮತ್ತು ಒಂದಷ್ಟು ನೆಸಸರಿ ಥಿಂಗ್ಸ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ತಗೊಂಡೆ. ಆ್ಯಕ್ಚುಲಿ ಯಾರಿಗೆಲ್ಲ ಈ ಥರ ಇಷ್ಟ ಆಗುತ್ತೆ ಜಾತ್ರೆಯಲ್ಲಿ ಶಾಪಿಂಗ್ ಮಾಡೋದು ಅಂತ ಕಮೆಂಟ್ ಮಾಡಿ ತಿಳಿಸಿ, ಮರಿದಿನೇ ತಿಳಿಸಿ ಅಪ್ಪ ಯಾರಿಗೆಲ್ಲ ಈ ರೀತಿ ಶಾಪಿಂಗ್, ಜಾತ್ರೆ ಶಾಪಿಂಗ್ ಇಷ್ಟ ಅಂತ. ಸೊ ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ ನಾನು. ಹಾಗೆಯೇ ಇಲ್ಲಿ ಒಂದಷ್ಟು ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರೋಂತಹ ಗೊಂಬೆಗಳು ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಲ್ಲೂ ಕೂಡ ಒಂದು ಲಕ್ಷ್ಮೀ ವಿಗ್ರಹ ತಗೊಂಡ್ವಿ ಇಬ್ಬರು ಕೂಡ. ಸೊ ಅದನ್ನು ಇಟ್ಕೊಂಡೇ ಓಡಾಡಿದ್ದೀವಿ ಥ್ರೂ ಔಟ್ ಜಾತ್ರೆ ಪೂರ್ತಿ. ಸೊ ಫಸ್ಟೇ ತೊಗೊಂಬಿಟ್ವಿ ಅದನ್ನು. ಸೊ ಏನು ಮಾಡೋಕ್ಕಾಗಲ್ಲ, ಕಾರ್ ಕೂಡ ಇರಲಿಲ್ಲ ಇಡಲಿಕ್ಕೆ. ಸೊ ಹಂಗಾಗಿ ಎತ್ಕೊಂಡೇ ಓಡಾಡ್ಕೊಂಡೇ ಶಾಪಿಂಗ್ ಎಲ್ಲ ಮುಗಿಸಿದ್ವಿ. ಹಾಗೆ ನಮ್ಮೂರಿನವರು ನಮ್ಮ ದೊಡ್ಡಪ್ಪನ ಮನೆಯವರೆಲ್ಲ ಸಿಕ್ಕಿದ್ರು. ಸೊ ಅವ್ರ ಜೊತೆ ಎಲ್ಲ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ನನ್ನ ಮೈದ್ನ ಮತ್ತು ನನ್ನ ಓರ್ಗಿತ್ತಿ ಇದ್ದಾರಲ್ಲ ಅವ್ರುಗಳು ಎಲ್ಲ ನೆಕ್ಸ್ಟ್ ಅವರು ಕೂಡ ಶಾಪಿಂಗ್ಗೆ ಅಂತ ಹೇಳಿ ಬಂದರು, ಓಡಾಡ್ಕೊಂಡು ಬರೋಣ ಜಾತ್ರೆಗೆ ಅಂತ ಹೇಳಿ. ಸೊ ಅವ್ರ ಜೊತೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಈ ಜಾತ್ರೆಯಲ್ಲಿ ಓಡಾಡ್ತಾ ಇರುವಾಗಂತೂ ಎಷ್ಟು ಬೇಗ ಟೈಮ್ ಹೋಗ್ತಾ ಇದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗ ಟೈಮ್ ರನ್ ಆಗ್ತಾನೆ ಇತ್ತು. ಸ್ವಲ್ಪ ಹೊತ್ತೆಲ್ಲೆಲ್ಲ ಓಡಾಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ತುಂಬಾ ರಶ್ ಇತ್ತು. ಹಂಗಾಗಿ ಸ್ವಲ್ಪ ಲೇಟಾಗೇ ಹೋಗೋಣ ಅಂತ ಹೇಳಿ ಜಸ್ಟ್ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ ಅಷ್ಟೇ. ಸೊ ನಾವು ಒಂದಷ್ಟು ಹೊತ್ತು ಇದೆಲ್ಲ ಓಡಾಡ್ಕೊಂಡು ಬರೋ ಅಷ್ಟರಲ್ಲಿ ಅಪ್ಪ ಅಮ್ಮ ಹಾಗೆ ಅಣ್ಣ ಅದಕ್ಕೆ ಎಲ್ಲರೂ ಕೂಡ ಬಂದರು. ಸೊ ಅವರು ಆಲ್ರೆಡಿ ನೈಟ್ ಆಗಿರೋದ್ರಿಂದ ಊಟ ಎಲ್ಲ ಮುಗಿಸ್ಕೊಂಡು ಅದಾದ ನಂತರ ಮತ್ತೆ ಬಂದ್ವಿ. ಜನಗಳನ್ನ ನೋಡ್ತಾ ಇರ್ಬೋದು ಎಷ್ಟು ಜನ ಅಂತ. ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಗ್ರ್ಯಾಂಡಾಗಿ ಇಲ್ಲಿ ಜಾತ್ರೆ ನಡೆಯುತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಿ ಜಾತ್ರೆ ಎಲ್ಲ ನಡೆಯುತ್ತೆ. ಸೊ ಆ್ಯಕ್ಚುಲಿ ಇದು 3-4 ಡೇಸ್ವರೆಗೂ ನಡೀತಾನೆ ಇರುತ್ತೆ. ಸೊ ಒಂದಿನ ಎಲ್ಲ ಮದ್ದು ಸಿಡಿಸೋದು ಅಂತ ಹೇಳಿ ಪಟಾಕಿನ ಹಚ್ತಾರೆ, ಮತ್ತೊಂದು ದಿವಸ ಎಲ್ಲ ಹೀಗೆ ದಿವಸ ಒಂದೊಂದು ಥರದ ಪೂಜೆಗಳು ಮತ್ತು ಮೆರವಣಿಗೆಗಳು ಎಲ್ಲ ನಡೀತಾನೆ ಇರುತ್ತೆ. ಜಾತ್ರೆ ಅಂತೂ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಅಕ್ಕಪಕ್ಕದ ಊರಿನವರು ಕೂಡ ಎಲ್ಲರೂ ಈ ಒಂದು ಕೌಮಾರಮ್ಮನ ಜಾತ್ರೆಗೆ ಬಂದು ಭಾಗವಹಿಸ್ತಾರೆ. ಎಲ್ಲರೂ ಕೂಡ ನಂಬಿರೋದ್ರಿಂದ ತುಂಬ ಜನ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿಯ ಮೆರವಣಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ.
ಜಾತ್ರೆ ಬಳಿಕ ಕೆಲಸ.
ಹಾಗೆ ಜಾತ್ರೆಯಲ್ಲಿ ನಾನೊಂದು ಈ ರೀತಿ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರ್ತಾರಲ್ವ, ಆ ರೀತಿಯ ಒಂದು ಲಕ್ಷ್ಮಿ ತಗೊಂಡೆ. ಆ್ಯಕ್ಚುಲಿ ರಾಧಾಕೃಷ್ಣಂದು ಸ್ಟ್ಯಾಚು ಎಲ್ಲ ನೋಡಿ ಇಷ್ಟ ಆಯಿತು. ಬಟ್ ಆಲ್ರೆಡಿ ನಾನು ತಗೊಂಡಿದ್ದೆ ರಾಧಾಕೃಷ್ಣದ್ದು, ಹಾಗಾಗಿ ಈ ಲಕ್ಷ್ಮಿ ಒಂದು ವಿಗ್ರಹ ಇರಲಿ ಅಂತ ಹೇಳ್ಬಿಟ್ಟು ತಗೊಂಡೆ. ಹಾಗೆ ಈ ರೀತಿ ಒಂದು ಫ್ಯಾನ್ಸಿ ಬಳೆಗಳೆಲ್ಲ ಇತ್ತು, ಸೊ ಅದನ್ನು ಕೂಡ ತಗೊಂಡ್ವಿ. ಹಾಗೆ ನನ್ನ ತಂಗಿನೂ ಕೂಡ ಒಂದು ಲಕ್ಷ್ಮಿನ ತಗೊಂಡ್ಲು. ಹೀಗೆ ಸಣ್ಣ ಪುಟ್ಟ ಒಂದಷ್ಟು ಐಟಮ್ಸು ಕೂಡ ತಗೊಂಡ್ವಿ ಅಲ್ಲೇ. ಹಾಗೆ ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಲಾಸ್ಟಲ್ಲಿ ಹೋಗೋದ್ರಿಂದ ತೀರಾ ರಶ್ ಅಂತೇನೂ ಇರಲಿಲ್ಲ. ಸೊ ಆರಾಮಾಗಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮನೆಗೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 12 ಓ ಕ್ಲಾಕ್ ಆಗಿತ್ತು. ಸೊ ಹಂಗಾಗಿ ಸೊ ಎಲ್ಲರನ್ನೂ ನೋಡ್ದಂಗೆ ಆಯಿತು ಮನೇಲಿ.
ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲರನ್ನೂ ಕೂಡ ಮಾತಾಡಿಸ್ಕೊಂಡು ಹಾಗೆ ಮಲಗಿದ್ವಿ ಸ್ವಲ್ಪ. ಸೊ ಬೆಳಗ್ಗೆ ಆಗ್ತಿದ್ದಂಗೆ ಅತ್ತಿಗೆ ಸ್ವಲ್ಪ ಬಿಸಿಬೇಳೆ ಬಾತ್ ಮಾಡಿ ವಡೆ ಎಲ್ಲ ಮಾಡಿದ್ಲು. ಅಲಸಂದೆ ವಡೆ ಅಮ್ಮನ ಮನೇಲಿ ಜಾಸ್ತಿ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿತ್ತು. ಅಲಸಂದೆ ವಡೆ ಎಲ್ಲ ತಿಂದ್ಕೊಂಡು ಅದಾದ ನಂತರ ನಾವು ಅಲ್ಲಿಂದ ಹೊರಟ್ವಿ. ಅಪ್ಪ ಅಮ್ಮನ ಹತ್ರ ಎಲ್ಲ ಆಶೀರ್ವಾದ ತಗೊಂಡು ಅದಾದ ನಂತರ ನಾವು ಬಸ್ಸಲ್ಲೇ ವಾಪಸ್ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. See in the next vlog. Bye, take care.